ತಿಳಿಯೋ ಮಾನವ ಜಗವೇ ಪ್ರಕೃತಿ, ಕಲಿಯೋ ಮಾನವ ವನವೇ ಸಂಸ್ಕೃತಿ. ಸ್ವಾರ್ಥ ಬೇಡ ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರವ. ಹಸಿರೇ ನಮ್ಮ ಉಸಿರು, ಮರವೇ ಪ್ರಾಣ ಹುಷಾರು. ತಿಳಿಯೋ ಮಾನವ ಜಗವೇ ಪ್ರಕೃತಿ, ಕಲಿಯೋ ಮಾನವ ವನವೇ ಸಂಸ್ಕೃತಿ. ಮರಗಿಡಗಳ ಕಾಣೋದಿಲ್ಲಿ, ಚಿಲಿಪಿಲಿ ಧ್ವನಿ ಕೇಳೋದಿಲ್ಲಿ, ನಿಸರ್ಗವ ಕೊಂದಾರೆಲ್ಲಿ ನೋಡು ಮನುಜ. ವನಸಿರಿಗಳು ಉಳಿಯೋದಿಲ್ಲಿ, ಮನುಕುಲವು ಬದುಕೋದಿಲ್ಲಿ, ಪರಿಸರವೇ ಅಳಿಸಿದರಲ್ಲಿ ಕೇಳೋ ಮನುಜ. ಹೇಳುವೆ ಕೇಳು ನೀ ಕೊನೆಯ ವಿಚಾರ, ಮರವ ಬೆಳೆಸು ನೀ, ವನವ ಉಳಿಸು ನೀ. ಸ್ವಾರ್ಥ ಬೇಡ ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರ. ಹಸಿರೇ ನಮ್ಮ ಉಸಿರು, ನಿಸರ್ಗ ಜೀವ ಹುಷಾರು.
ತಿಳಿಯೋ ಮಾನವ ಜಗವೇ ಪ್ರಕೃತಿ, ಕಲಿಯೋ ಮಾನವ, ವನವೇ ಸಂಸ್ಕೃತಿ. ಸ್ವಾರ್ಥ ಬೇಡ, ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರವ. ಹಸಿರೇ ನಮ್ಮ ಉಸಿರು, ಮರವೇ ಪ್ರಾಣ ಹುಷಾರು. ಹಸಿರೇ ನಮ್ಮ ಉಸಿರು, ಮರವೇ ಪ್ರಾಣ ಹುಷಾರು.
ತಿಳಿಯೋ ಮಾನವ ಜಗವೇ ಪ್ರಕೃತಿ, ಕಲಿಯೋ ಮಾನವ ವನವೇ ಸಂಸ್ಕೃತಿ. ಸ್ವಾರ್ಥ ಬೇಡ ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರವ. ಹಸಿರೇ ನಮ್ಮ ಉಸಿರು, ಮರವೇ ಪ್ರಾಣ ಹುಷಾರು. ತಿಳಿಯೋ ಮಾನವ ಜಗವೇ ಪ್ರಕೃತಿ, ಕಲಿಯೋ ಮಾನವ ವನವೇ ಸಂಸ್ಕೃತಿ. ಮರಗಿಡಗಳ ಕಾಣೋದೆಲ್ಲಿ, ಚಿಲಿಪಿಲಿ ಧ್ವನಿ ಕೇಳೋದೆಲ್ಲಿ, ನಿಸರ್ಗವ ಕೊಂದಾರೆಲ್ಲಿ ನೋಡು ಮನುಜ. ವನಸಿರಿಗಳು ಉಳಿಯೋದೆಲ್ಲಿ, ಮನುಕುಲವು ಬದುಕೋದೆಲ್ಲಿ, ಪರಿಸರವೇ ಅಳಿಸಿದರೆಲ್ಲಿ ಕೇಳೋ ಮನುಜ. ಹೇಳುವೆ ಕೇಳು ನೀ ಕೊನೆಯ ವಿಚಾರ, ಮರವ ಬೆಳೆಸು ನೀ, ವನವ ಉಳಿಸು ನೀ. ಸ್ವಾರ್ಥ ಬೇಡ ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರವ. ಹಸಿರೇ ನಮ್ಮ ಉಸಿರು, ನಿಸರ್ಗ ಜೀವ ಹುಷಾರು.
ತಿಳಿಯೋ ಮಾನವ ಜಗವೇ ಪ್ರಕೃತಿ, ಕಲಿಯೋ ಮಾನವ ವನವೇ ಸಂಸ್ಕೃತಿ. ಸ್ವಾರ್ಥ ಬೇಡ ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಳು, ರಕ್ಷಿಸು ಪರಿಸರವ. ಹಸಿರೇ ನಮ್ಮ ಉಸಿರು, ಮರವೇ ಪ್ರಾಣ ಹುಷಾರು. ಹಸಿರೇ ನಮ್ಮ ಉಸಿರು, ಮರವೇ ಪ್ರಾಣ ಹುಷಾರು.
ತಿಳಿಯೋ ಮಾನವ ಜಗವೇ ಪ್ರಕೃತಿ, ಕಲಿಯೋ ಮಾನವ ವನವೇ ಸಂಸ್ಕೃತಿ. ಸ್ವಾರ್ಥ ಬೇಡ, ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರವ. ಹಸಿರೇ ನಮ್ಮ ಉಸಿರು.
ಏನು ಪರಿಸರ ದಿನಾಚರಣೆ ಅಂತ ನಾವು ಐದನೇ ತಾರೀಕು ಮಾಡಬೇಕಾಗಿತ್ತು. ಎಲೆಕ್ಷನ್ ಆಗಿತ್ತು ಮತ್ತು ಎಲೆಕ್ಷನ್ದು ಕೆಲಸಗಳು ನಡೀತಾ ಇರೋದು ದೇಶದಲ್ಲಿ ಎಲ್ಲ ಕಡೆ ಕೋಡ್ ಆಫ್ ಕಂಡಕ್ಟು ಇತ್ತು. ಅದರಿಂದ ಜಯ ಕರ್ನಾಟಕ ಜನಪರ ವೇದಿಕೆ, I care brigade, I care foundation ಅವರು ಎಲ್ಲರೂ ಸೇರಿ ಇವತ್ತಿನ ದಿನ ಏನು ಶನಿವಾರ ಎಂಟನೇ ತಾರೀಕು ನಾವು ಈ ಕಾರ್ಯಕ್ರಮ ಮಾಡೋಣ ಅಂತ ಇಲ್ಲಿ ಮನ್ಸೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರು ಪರ್ಮಿಷನ್ ತಗೊಂಡು, ಸರ್ಕಾರದ ಪರ್ಮಿಷನ್ ತಗೊಂಡು ಇವತ್ತು ಸುಮಾರು ಒಂದೂವರೆ ಎಕರೆ ಜಾಗದಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ದೀರಿ. ಇನ್ನೂ ಒಂದು ಐದು ಜಾಗನ ಇಲ್ಲೇ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು, ಇಲ್ಲಿ ನಾವು ಇಲ್ಲಿ ಯಾಕೆ ಆಯ್ಕೆ ಮಾಡ್ಕೊಂಡು ಮಾಡ್ತೀರಿ ಅಂದರೆ, ಅರ್ಬನ್ ಫಾರೆಸ್ಟ್ ಅಂತ ಇವತ್ತೇನಾಗಿದೆ, ಬೆಂಗಳೂರು ಯಾವ ಮಟ್ಟಕ್ಕೆ ಬೆಳೀತಾ ಬಂದಿದೆ ಅಂದರೆ, ಒಂದು ಕಡೆ ನೀರಿನ ಅಭಾವ, ಒಂದು ಕಡೆ ಬಿಸಿಲು, ಒಂದು ಕಡೆ ಪೊಲ್ಯೂಷನ್ನು. ಇದನ್ನು ಎಲ್ಲರೂ ಕೂತ್ಕೊಂಡು ಏನು ಮಾಡ್ತಾರೆ, ಚರ್ಚೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಆದರೆ ಇದಕ್ಕೆ ಕಡೆ ಏ ಯಾವ ರೀತಿ ಇದಕ್ಕೊಂದು ಪರಿಹಾರ ತರ್ಬೋದು ಅಂತ ಯೋಚನೆ ಮಾಡಿದಾಗ ನಮ್ಮ ತಂಡದವರೆಲ್ಲ ಸೇರಿ ಅರ್ಬನ್ ಫಾರೆಸ್ಟ್ ಮಾಡೋಣ ಅಂತ ಮಾಡೋಕ್ಕೆ ಹೊರಟಿರುವಂಥದ್ದು. ಸೊ ಸರ್ಕಾರಿ ಗುಂಡು ತೋಪುಗಳಿರ್ಬೋದು, ಗೋಮಾಳ ಜಮೀನುಗಳಿರ್ಬೋದು, ಬೆಂಗಳೂರಲ್ಲಿರುವಂಥ ಎಲ್ಲ ಭಾಗಗಳಲ್ಲಿ ಸರ್ಕಾರದ ಜೊತೆ ಮಾತಾಡಿಕೊಂಡು, ಯಾಕಂದರೆ ಅದೇ ರೀತಿ ಬಿಟ್ಟರೆ ಇನ್ನು ಯಾವುದೋ ಭೂಮಾಫಿಯಾ ಕೈಗೆ ಬೀಳೋದು, ಇನ್ನೊಂದು ಯಾವುದೋ ಕಟ್ಟಡ ಬರೋದು ಆಗೋದು ಬೇಡ ಅಂತೇಳಿ ಇವತ್ತು ಎಲ್ಲ ಗೌರ್ಮೆಂಟು ಮತ್ತು ಯಾರಾದರೂ ಪ್ರೈವೇಟ್ ಅವರು ಸುಮಾರು ಜನ ಮುಂದೆ ಬಂದು ನಮ್ಮದೊಂದು ಸ್ವಲ್ಪ ಜಾಗ ಇದೆ, ನೀವು ನಡಿ ಅಂತ ಹೇಳಿದ್ದಾರೆ. ಅದರಲ್ಲಿ ನಾವು ಏನು ಅರ್ಬನ್ ಫಾರೆಸ್ಟ್ ಅಂತ ಮಾಡ್ಬೇಕಂತಿದ್ದೀರಿ. ಅರ್ಬನ್ ಫಾರೆಸ್ಟ್ ಅಂದರೆ ಒಂದು ಅರ್ಬನ್ ಲಂಗ್ ಸ್ಪೇಸ್ ಆಗಿ ಬರುತ್ತೆ. ಅದು ಮಾಡೋದ್ರಿಂದ ಒಂದು ಎಲ್ಲ ಮರದ ಬುಡದಲ್ಲಿ ನಾವೊಂದು ಹಲ್ಲದ ಥರ ಮಾಡ್ತಾ ಇರೋದು ಯಾಕೆ ಅಂದರೆ ನೀರು ಬಂದಲ್ಲಿ ನಿಲ್ಲುವಂಥದ್ದಾಗುತ್ತೆ. ಒಂದೊಂದು ಮರದಲ್ಲಿ ಸುಮಾರು ಮುನ್ನೂರಿಂದ ಐನೂರು ಲೀಟರ್ ನೀರು ನಿಲ್ಲುತ್ತೆ ಮಳೆ ಬಿದ್ದಾಗ, ಇವು ಮಳೆಗಾಲದಲ್ಲಿ. ಅದರಿಂದ ಪರ್ಕ್ಯುಲೇಷನ್ ಆಗಿ ಭೂಮಿಯಲ್ಲಿ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಆಗಲಿ. ಅದೇ ರೀತಿ ಪಕ್ಷಿಗಳು ಬರಬೇಕು. ಹಿಂದೆ ನಾವು ಇಪ್ಪತ್ತೈದು ವರ್ಷ ಹಿಂದೆ ಬೆಂಗಳೂರು ಯಾವ ರೀತಿ ಇತ್ತು ಆ ಥರ ಒಂದು ಯೋಚನೆ ಮಾಡಿ ಆ ಗಾರ್ಡನ್ ಸಿಟಿ ರಿಟರ್ನ್ ಬರಬೇಕಂತ ಯೋಚನೆ ಸ್ವಲ್ಪ ಫ್ರೂಟ್ಸ್ ಗಿಡಗಳು ಹಾಕ್ತಾ ಇದ್ದೀರಿ. ಆ ಫ್ರೂಟ್ಸ್ ಗಿಡ ಹಾಕೋದ್ರಿಂದ ಪಕ್ಷಿಗಳು, ಮತ್ತು ಬ್ಯಾಂಬೂ ಗಿಡ ಹಾಕೋದ್ರಿಂದ ಕ್ರಿಮಿಗಳು ಉಳ್ಕೊಳೋಂಥ ಜಾಗ, ಗಸಗಸೆ ಗಿಡ ಹಾಕೋದ್ರಿಂದ ಚ ಸಣ್ಣ ಪಕ್ಷಿಗಳು ಬಂದು ಉಳ್ಕೊಳೋಂಥ ಜಾಗ, ದೊಡ್ಡ ಜಾಮೂನ್ ಮರಗಳು ಹಾಕೋದ್ರಿಂದ ದೊಡ್ಡ ಪಕ್ಷಿ ಬಂದು ನಿಲ್ಲುವಂಥ ಜಾಗ. ಆ ಥರ ಅರಣ್ಯ ಇಲಾಖೆಯಲ್ಲಿ ಇರುವಂಥವ್ರು ಎಲ್ಲರ ಅಡ್ವೈಸ್ ತಗೊಂಡು, ಸರ್ದ ಅಡ್ವೈಸ್ ತಗೊಂಡು ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ. ನಮ್ಮ ಆಸೆ ಏನಂದರೆ ಬೆಂಗಳೂರಲ್ಲಿರುವಂಥ ಎಲ್ಲ ವಾರ್ಡಲ್ಲಿ ಕನಿಷ್ಠ ಪಕ್ಷ ಎರಡರಿಂದ ಮೂರು ಫಾರೆಸ್ಟ್ ಏನು ಅರಣ್ಯ ಪ್ರದೇಶ ಅಂತ, ಅದೇನು ಅರಣ್ಯ ಪ್ರದೇಶ ಅಂದ ತಕ್ಕ ನೂರು ಎಕರೆ ಸಾವಿರ ಎಕರೆ ಇರ್ಬೇಕಂತ ಏನೂ ಇಲ್ಲ. ಸಣ್ಣದಾದ್ರೂ ಪರವಾಗಿಲ್ಲ, ತುಂಬ ಸಣ್ಣ ಸೈಟ್ ಇದ್ರೆ ಮಿಯಾವಾಕಿ ಅಂತ ಏನು ಕ್ಲೋಸ್ ಡೆನ್ಸಿಟಿ ಫಾರೆಸ್ಟ್ ಅಂತ ಮಾಡ್ತಾರೆ. ಇನ್ನೊಂದು ಜಾಪನೀಸ್ದಲ್ಲಿ ಇದೆ, ಒಂದೇ ಗುಂಡಿಯಲ್ಲಿ ನಾಲ್ಕೈದು ಮರಗಳು ಮಾಡಿ ಮಾಡುವಂಥ, ಸೊ ಅಂಥದ್ದೆಲ್ಲ ನಾವು ಮಾಡೋಣ ಅಂತ ಹೊರಟಿದ್ದೀವಿ. ಆಗ್ತದೆ. ಅದ್ರ ಕಡೆನೂ ಇವಾಗ ಮೊನ್ನೆ ನಡೆದಂಥ ಘಟನೆಗಳಿಂದ ಸರ್ಕಾರಗಳು ಎಚ್ಚೆತ್ತಿದ್ದಾರೆ. ಇವತ್ತು ಏನಾಗಿದೆ ನೀವೇ ನೋಡಿರ್ಬೋದು. ಒಂದು ಜಾಗದಲ್ಲಿ ಕಟ್ಟಡ ಬರುತ್ತೆ, ಒಂದು ಅಪಾರ್ಟ್ಮೆಂಟ್ ಮಾಡ್ತಾನೆ, ಸಾವಿರ ಅಪಾರ್ಟ್ಮೆಂಟ್ ಮಾಡ್ತಾನೆ. ಅವನಲ್ಲಿ ಮಾಡುವಾಗಲೇ ಅವನಿಗೆ ಗೊತ್ತು ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಅಂತ. ಸರ್ಕಾರ ಪರ್ಮಿಷನ್ ಕೊಡೋಕೆ ಮುಂಚೆ ಅಧಿಕಾರಿಗಳು ಅದನ್ನು ಯೋಚಿಸ್ಬೇಕು. ಈ ನೀರಿನ ನೀರಿನ ಅಂಶನೇ ಇರಲ್ಲ, ಗ್ರೌಂಡ್ ವಾಟರ್ ರಿಯಾಲಿಟಿ ಇರಲ್ಲ, ಅಲ್ಲಿ ತಗೊಂಡೋಗ್ಬಿಟ್ಟು ಸಾವಿರ ಅಪಾರ್ಟ್ಮೆಂಟ್ ಮಾಡಿ ಆಮೇಲೆ ಮೂರ್ ನಾಲ್ಕು ವರ್ಷ ಆದ್ಮೇಲೆ ಬೀದಿಗೆ ಬಂದು ಇಲ್ದು ಸರ್ಕಾರ ನಮ್ಗೆ ನೀರು ಕೊಡ್ತಾ ಇಲ್ಲ. ಇದೆಲ್ಲ ನ್ಯಾಚುರಲ್ ಪ್ರೋಸೆಸ್ಸು. ನಾವೇನು ಕಿತ್ಕೊಂಡಿದ್ದೀರಿ ಇವತ್ತು ನಾವು ನಮ್ಮ ಪ್ರಕೃತಿಯಿಂದ, ಅದನ್ನ ನಾವು ರಿಟರ್ನ್ ಪ್ರಕೃತಿ ಕೊಟ್ರೇನೆ ಅದು ಬೆಳೆಯುವಂಥದ್ದು. ಇವಾಗ ನಾವು ನೀವೆಲ್ಲ ನೋಡ್ದಂಗೆ ಕೊರೋನಾ ಅಂತ ಬಂದಾಗ ಒಂದು ತಿಂಗಳು ಇಡೀ ಜಗತ್ತು ಬಂದಾಯ್ತು. ಆ ಒಂದು ತಿಂಗಳು ಜಗತ್ತು ಬಂದಾದಾಗ ನವಿಲುಗಳು ವಿಧಾನಸೌಧ ಮುಂದೆ ಬಂತು, ವೆನಿಸ್ ಅಂತ ಊರಲ್ಲಿ ಡಾಲ್ಫಿನ್ಗಳು ದಡಕ್ ಬಂತು. ಅಂದ್ರೆ ಈ ಪ್ರಕೃತಿಗೆ ಒಂದು ತಿಂಗಳು ಅವಕಾಶ ಕೊಟ್ಟರೆ ನಾವು ನೂರಾರು ವರ್ಷ ತೊಂದರೆ ಮಾಡಿ ಹಾಳು ಮಾಡಿರೋಂಥದ್ದೆಲ್ಲ ಅದು ಸರಿ ಮಾಡ್ಕೊಂಡು ಬರುತ್ತೆ. ಅದ್ರ ಕಡೆ ನಾವು ಗಮನ ಹರ್ಸೋಣ, ಸರ್ಕಾರದ ಜೊತೆ ಕೈ ಜೋಡ್ಸೋಣ. ಸುಮಾರು ಇವಾಗ ನೀವು ಸುತ್ತ ನೋಡಿದ್ರೆ ಬಿಲ್ಡರ್ಸ್ಗಳಿದ್ದಾರೆ, ಅವ್ರು ಬರ್ತಾರೆ, ಅವ್ರು ಅವ್ರದ್ದೊಂದು ಸೈಟ್ ತಗೊಂತಾರೆ, ಬಿಲ್ಡಿಂಗ್ ಮಾಡ್ತಾರೆ. ಅವ್ರಗಳ ಹತ್ರ ಗೌರ್ಮೆಂಟ್ ಆರ್ಡರ್ ಮಾಡಬೇಕು, ಒಂದು ವಾಟರ್ ಬಾಡಿ ಅವ್ರು ಮಾಡಬೇಕು, ಒಂದು ಪಾರ್ಕ್ ಅಂತ ಮಾತ್ರ ಅಲ್ಲ, ಪಾರ್ಕ್ ಕೆಲನೇ ಅದೇ ಇವಾಗ ಜಸ್ಟಿಸ್ ಓಕಾ ಅಂತ ಇದ್ರು, ಅವರಿದ್ದಾಗ ಇಡೀ ಒಂದು ಥರ ಕರ್ನಾಟಕದಲ್ಲಿ ಒಂದು ಸಂಚಲನ ಮೂಡಿಸ್ಬಿಟ್ರು ಅವ್ರ ಆರ್ಡರ್ಸಿಂದ.
ಕೆರೆಗಳು ಕೂಡ ಮಲಿನ ಆಗ್ತಾ ಇದೆ.
ಸಿ ಆರ್ಡರ್ಸ್ ಬರುತ್ತೆ, ಕಾನೂನು ಇರುತ್ತೆ, ಬಟ್ ಗ್ರೌಂಡ್ ಲೆವೆಲ್ ಇರುವಂಥ ಅಧಿಕಾರಿಗಳು ಅದನ್ನ ಕರೆಕ್ಟಾಗಿ ಇವಾಗ ಒಂದು ಅರಣ್ಯ ಇಲಾಖೆ ಈ ಏರಿಯಾಗೆ ಒಬ್ಬ ಇಂಜಿನಿಯರು ಜಾಯಿನ್ ಇರ್ತಾರೆ, ಈ ಆರ್ ಎಫ್ ಅನ್ನು ಇನ್ನೊಬ್ರು ಇರ್ತಾರೆ, ಅವ್ರಿಗೆಲ್ಲ ಜವಾಬ್ದಾರಿ ಇರುತ್ತೆ. ಇವಾಗ ನಾವು ಸ್ಕೂಲಲ್ಲಿ ಎಲ್ಲದಕ್ಕೊಂದು ರಿಪೋರ್ಟ್ ಕಾರ್ಡ್ ಸಿಸ್ಟಮ್ ಇರುತ್ತೆ. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋಗ್ಬೇಕಂದ್ರೆ ನನ್ನ ಎಕ್ಸಾಮ್ ಬರದೇ ಹೋಗ್ಬೇಕು. ಪ್ರಮೋಷನ್ ಆಗಕ್ಕೆ ಮುಂಚೆ ಅವ್ರವ್ರ ಇಲಾಖೆಯಲ್ಲಿ ಅವ್ರು ಏನು ಮಾಡಿದಾರೆ ಅಂತ ಒಂದು ರಿಪೋರ್ಟ್ ಕಾರ್ಡ್ ಸಿಸ್ಟಮ್ ಇರಲಿ. ಮತ್ತೆ ಅವರೇ ಮಾಡ್ಬೇಕಂತ ನಾವು ತಿಳಿಸ್ತಾ ಇಲ್ಲ, ನಾವೆಲ್ಲರೂ ಅವ್ರ ಜೊತೆ ಇದ್ದೀರಿ. ಯಾರ ಮೇಲೇನು ಬೆರಳು ತೋರಿಸೋಂಥ ಕೆಲಸ ನಾವು ಮಾಡೋದು ಬೇಡ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸರಿ, ಏನು ಬೆಂಗಳೂರು ಇಪ್ಪತ್ತೈದು ವರ್ಷ ಹಿಂದೆ ಹೇಗಿತ್ತು ಅದೇ ಬೆಂಗಳೂರು ಇನ್ನು ಮುಂದಿನ ಇಪ್ಪತ್ತೈದು ದಿವಸದಲ್ಲಿ ಬರುತ್ತಂತ ಒಂದು ಉದ್ದೇಶದಿಂದ ನಾವೆಲ್ಲ ಇದು ಮಾಡ್ತಾ ಇದ್ದೀವಿ. ಮುಂದಿನ ಪೀಳಿಗೆಗಳಿಗೆ ನಾವು ಮರ್ಸಿಡೀಸ್ ಕೊಡೋದಲ್ಲ, ಅಪಾರ್ಟ್ಮೆಂಟ್ ಕೊಡೋದಲ್ಲ, ಈ ಅರಣ್ಯನ ಅವ್ರಿಗೆ ರಿಟರ್ನ್ ಕೊಡೋವಂಥದ್ದಾಗ್ಲಿ, ಇಲ್ಲ ಪುಸ್ತಕದಲ್ಲಿ ನೋಡ್ಬೇಕಾಗುತ್ತೆ. ಮಾವಿನ ಹಣ್ಣು, ಈ ಟೊಮೆಟೊ ಎಲ್ಲ ಪುಸ್ತಕದಲ್ಲಿ ನೋಡೋವಂಥದ್ದಾಗ್ಬಿಡುತ್ತೆ. ಇದೀರಿ ಇದು ಎಜುಕೇಶನ್ ಸಿಸ್ಟಮಲ್ಲಿ ಇನ್ಕ್ಲೂಡ್ ಆಗಬೇಕು. ಏನು ಫಾರೆಸ್ಟ್ ಅನ್ನೋದು ಮಕ್ಳು ಇವಾಗ ನೋಡಿ ನಮ್ಗಿಂತ ಜೋಶಾಗಿ, ನಮ್ಗಿಂತ ಪ್ರೀತಿಯಿಂದ, ನಮ್ಗಿಂತ ಚೆನ್ನಾಗಿ ನಟ್ರು. ನಡುವಾಗ ಅದಕ್ಕೆ ಒಂದು ಯಾರೋ ಒಂದು ಮಗುವಲ್ಲಿ ನೋಡ್ತಾ ಇದ್ವಿ, ನಾ ಗಿಡಕ್ಕೊಂದು ಹೆಸರಿಡ್ತಾ ಇತ್ತು ನೋಡಿ. ಅದನ್ನ ನಾವುಗಳು ಯಾರು ಹಿರಿಯರಿದ್ದೀರಿ, ಶಾಲಾ ಪಟುಗಳು, ಅದನ್ನ ಸಿಸ್ಟಮಲ್ಲಿ ತಂದು ಮಕ್ಕಳಿಗೆ ಚಿಕ್ಕ ಹುಡುಗರಿಂದನೇ ಒಂದು ಮರ ಅಂದ್ರೆ ಏನು, ಅದರಿಂದ ಏನೇನು ಬರುತ್ತೆ, ಬರೋ ಆಕ್ಸಿಜನ್ ಅಲ್ಲ, ಅದ್ರ ಟೋಟಲ್ ಪ್ರೋಸೆಸ್ಸು, ಗಿಡ ಮರಗಳ ವ್ಯಾಲ್ಯೂ ಕೊಟ್ಟಾಗ ಇವಾಗ ಯಾರು ಒಂದು ಮಗು ಹೋಗ್ಬಿಟ್ಟು ಒಂದು ಕಾರ್ನ ಮುಟ್ಟಲ್ಲ, ಯಾಕಂದ್ರೆ ಬೆಲೆ ಬಾಳುವಂಥದ್ದು ಅಂತ. ಆದ್ರೆ ಒಂದು ಗಿಡ ಕಟ್ ಮಾಡೋವಾಗ ಯಾರು ಯೋಚನೆ ಮಾಡಲ್ಲ. ಅದಕ್ಕಿಂತ ಜಾಸ್ತಿ ಬೆಲೆ ಬಾಳುವಂಥ ವಸ್ತಿದು ಅಂತ ಗೊತ್ತಾದಾಗ ಎಲ್ಲರೂ ಅದನ್ನು ಪ್ರೀತಿಸ್ತಾರೆ.
ಸೂಪ್ರೆಂಟಾಗಿ ನಿವೃತ್ತಿ ಹೊಂದಿದ್ದೇನೆ. ಈ ದಿನ ಮಾಡುತ್ತಿರುವ ಈ ದಿನ ಪರಿಸರ ಕಾರ್ಯಕ್ರಮ ಮಾಡ್ತಿರೋದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಜಯ ಕರ್ನಾಟಕ ಜನಪರ ವೇದಿಕೆ ಅವರಿಗೆ. ಮುಂದೆ ನಾವು ಪೀಳಿಗೆ ಬದುಕಬೇಕಾದ್ರೆ ಅತಿ ಮುಖ್ಯವಾಗೋದು ಪರಿಸರ. ಪರಿಸರ ಕಾಪಾಡಿದ್ರೆ ಮಾತ್ರ ನಾವು ಮುಂದೆ ಪೀಳಿಗೆ ಉಳಿಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಪಡಿಸುತ್ತೇನೆ. ಯಾಕೆಂದರೆ ಈ ವರ್ಷ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಬಿಸಿ ಗಾಳಿ ನಲವತ್ತೆರಡು ಡಿಗ್ರಿ ಸೆಂಟಿಗ್ರೇಡ್ ಉತ್ ಬಂತು. ಇದರಿಂದ ನಾನಾ ಜ ಸಾರ್ವಜನಿಕರು ಭಾರೀ ಕಷ್ಟಕ್ಕೆ ಸಿಲುಕಿದರು. ಯಾಕೆಂದರೆ ಅರಣ್ಯ ಅಭಿವೃದ್ಧಿಯಲ್ಲಿ ಅರಣ್ಯ ಇಲಾಖೆಯವರು ಕರ್ತವ್ಯ ಕರ್ತವ್ಯ ಲೋಪ ಎಸಗಿ ಹೆಚ್ಚು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿದ್ರೂ ಸಹ ಆ ಗಿಡ ಮರವಾಗ ಬೆಳೆಯದೆ ಈ ಪರಿಸರಕ್ಕೆ ಹಾನಿಯಾಗಿದೆ ಅಂತೇಳಿ ನನ್ನ ಒಂದು ಆರೋಪ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಮುನ್ನುಗ್ಗಿ ಗಿಡವನ್ನು ಮರವಾಗಿ ಬೆಳೆಸಿ ನಮ್ಮ ಪೀಳಿಗೆಗೆ ಮಾ ಪೂರಕವಾಗಬೇಕು ಅಂತ ನನ್ನ ಕೋರಿಕೆ. ಇನ್ನು ಮುಂದೆ ನೀವು ಪತ್ರಿಕಾ ಮಾಧ್ಯಮದವರಿಗೆ ಈ ಒಂದು ವಿಷಯ ಭಾರಿ ನಿಮಗೂ ನಾಜೂಕಾಗಿ ವಹಿಸಬೇಕು. ಯಾಕಂದರೆ ನಿಮಗೂ ಗೊತ್ತಾಗಿದೆ ಈ ಸರ್ತಿ ಯಾರೇ ನೀವು ಫಸ್ಟು ನೀವು ರಿಯಾಕ್ಷನ್ ಮಾಡಬೇಕು, ಅರಣ್ಯ ಉಳಿಬೇಕು. ಅರಣ್ಯದ ಬಗ್ಗೆ, ಅರಣ್ಯ ಗಿಡದ ಬಗ್ಗೆ ನಾವು ಅರಣ್ಯ ಇಲಾಖೆ ಇವರು ತಾಲೂಕುವಾರು ಕೋಟಿಗಟ್ಟಲೆ ಖರ್ಚು ಮಾಡಿ ಸುಮಾರು ಹದಿನೈದು ವರ್ಷದಿಂದ ಖರ್ಚು ಮಾಡ್ತಿದ್ದೀವಿ. ಹದಿನೈದು ಕೋಟಿ ಸಸಿ ಇದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಆನೇಕಲ್ ತಾಲೂಕು ಒಳೆ ವನವಾಗ್ತಿತ್ತು. ಒಂದು ಸಸ್ಯನೂ ಮರವಾಗಿ ಬೆಳೆದಿಲ್ಲ. ಇದಕ್ಕೆ ಕಾರಣ ಅರಣ್ಯ ಅಧಿಕಾರಿಗಳೇ ಅಂತೇಳಿ ನೀವು ನಾನು ಅವರು ವಿರುದ್ಧ ಆರೋಪ ಮಾಡ್ತೀನಿ. ನೀವು ಹೆಚ್ಚು ಹೆಚ್ಚು ಜನ ಜನಪ್ರತಿನಿಧಿಗಳಿಗೆ ಅಥವಾ ಜನ ಸಾರ್ವಜನಿಕರಿಗೆ ಹೆಚ್ಚು ಒತ್ತು ನೀಡಬೇಕು ಪರಿಸರ ಉಳಿಯುವ ಬಗ್ಗೆ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ ಸರ್, ಪ್ಲೀಸ್.
ಜಯ ಕರ್ನಾಟಕ ಜನಪರ ವೇದಿಕೆ, I care brigade ಹಾಗೂ I care foundation ಹಾಗೂ ಮರಸೂರು ಗ್ರಾಮ ಪಂಚಾಯಿತಿಯ ಸಹಯೋಗದೊಂದಿಗೆ ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕರು, ಕುಸ್ತಿ ಸಂಘದ ರಾಜ್ಯ ಅಧ್ಯಕ್ಷರು ಮತ್ತು ಭಾರತೀಯ ಕುಸ್ತಿ ಸಂಘದ ಜಂಟಿ ಸೆಕ್ರೆಟರಿಗಳಾದಂಥ ನಮ್ಮ ಬಿ ಗುಣರಂಜನ್ ಶೆಟ್ಟಿರವರ ಸಾರಥ್ಯದಲ್ಲಿ ಈ ದಿನ ಮರಸೂರು ಗ್ರಾಮ ಪಂಚಾಯಿತಿಯ ಪ್ರಶಾಂತ ವನದಲ್ಲಿ ಇವತ್ತು ಪ್ರಶಾಂತ ವನ ಅಂತಲೇ ಹೆಸರಿಟ್ಟು ಒಂದು ಸಸಿ ನೆಡ ಅಂತ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸುಮಾರು ಸಾವಿರಾರು ಸಸಿ ನೆಡುವಂಥ ಕೆಲಸನ ಸಂಘಟನೆ ಪೂರ್ವಕದಿಂದನೂ ಕೂಡ ಮಾಡ್ಕೊಂಡ್ ಬರ್ತಾ ಇದೆ. ಇದೇ ಗ್ರಾಮ ಪಂಚಾಯತಿನಲ್ಲಿ ಈ ಹಿಂದೆ ಒಂದು ವರ್ಷದ ಹಿಂದೆನೂ ಸಹ ಮಾಡಿದ್ವಿ. ಅದೇ ರೀತಿ ಎಲ್ಲೇ ಸಹ ಎಲ್ಲಿ ಕೆರೆ ಅಂಗಳದಲ್ಲಿರ್ಬೋದು, ಗೋಮಾಳ, ಗುಂಡುತೋಪು, ಸರ್ಕಾರಿ ಬಫರ್ ಝೋನ್ಸು ಎಲ್ಲಿದ್ರೂ ಕೂಡ ನಾವು ಅದನ್ನ ಒಂದು ಫಾರೆಸ್ಟ್ ಮಾಡೋದ್ರ ಮುಖೇನ ಪರಿಸರನ ಉಳಿಸೋ ಅಂತ ಕೆಲಸ ನಮ್ಮ ಸಂಘಟನೆ ಮಾಡಕ್ ಹೊರಟಿದೆ. ಅದಕ್ಕೆ ಎಲ್ಲ ಯಾವುದೇ ಒಂದು ಕ್ಷೇಮಾಭಿವೃದ್ಧಿ ಸಂಘಗಳಿರ್ಬೋದು, ಶಾಲೆಗಳಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ನಮ್ಮ ಒಂದು ಈ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೂಡ ಕೊಡಬೇಕು ಅಂತ ತಮ್ಮ ಮಾಧ್ಯಮ ಮುಖೇನ ಎಲ್ಲರೂ ಕೂಡ ನಾನು ಸಸಿ ನೆಡೆಸಿ ನಮ್ಮ ಪರಿಸರನ ಉಳಿಸಿ ಆರೋಗ್ಯ ಹೆಚ್ಚಿಸೋದ ಕಡೆ ಸರ್ಕಾರ ಕೂಡ ಗಮನ ಹರಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ. ರಾಜ್ಯಾಧ್ಯಕ್ಷರು ನಾನು ಶ್ರೀನಿವಾಸ್ ಅಂತ ನನ್ನ ಹೆಸರು, ಜಯ ಕರ್ನಾಟಕ ಜನಪರ ವೇದಿಕೆ ರಾಜ್ಯಾಧ್ಯಕ್ಷ.
ಜಯ ಕರ್ನಾಟಕ ಜನಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದಂಥ ನಮ್ಮೆಲ್ಲರ ಪ್ರೀತಿ ಅಣ್ಣ ಸನ್ಮಾನ್ಯ ಬಿ ಗುಣರಂಜನ್ ಶೆಟ್ಟಿ ಅಣ್ಣರ ಒಂದು ಸಾರಥ್ಯದಲ್ಲಿ, ಹಾಗೆ I care brigade, I care foundation ಮತ್ತು ಮರಸೂರು ಗ್ರಾಮ ಪಂಚಾಯತಿಯ ಸಹಯೋಗದೊಂದಿಗೆ ನಾವು ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಬಹುಶಃ ನಾವು ಐದನೇ ತಾರೀಕು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಸ್ವಲ್ಪ ಮುಂದೆ ಹಾಕಿದ್ವಿ. ಯಾಕಂದರೆ ನಾಲ್ಕನೇ ತಾರೀಕು ಚುನಾವಣೆಯ ಫಲಿತಾಂಶ ಇತ್ತು, ಹಾಗಾಗಿ ಐದನೇ ತಾರೀಕು ಒತ್ತಡ ಆಗುತ್ತೆ ಅಂತೇಳಿ ನಾವು ಇವತ್ತೊಂದು ದಿನಕ್ಕೆ ಹಾಕೊಂಡಿದ್ವಿ. ನೀವು ಮಾಧ್ಯಮದ ಮಿತ್ರರು ಈಗಾಗಲೇ ಇದಕ್ಕೆ ಮುಂಚೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಸಸಿ ನೆಡುವಂಥ ಕಾರ್ಯಕ್ರಮಗಳು ನೀವೆಲ್ಲ ಪ್ರಚಾರ ಮಾಡಿದ್ದೀರಾ. ನಿಮಗೆ ವಿಶೇಷವಾಗಿ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದೇ ರೀತಿ ಇವತ್ತು ಏನು ನಾವು ಕೇವಲ ನಮ್ಮ ಪಂಚಾಯತಿ ಅಂತಲ್ಲ, ಇಡೀ ರಾಜ್ಯದ ಉದ್ದಗಲಕ್ಕೂ ಭೂಮಾಫಿಯಾ ಭೂಮಾಫಿಯಾದವ್ರು ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಒಂದು ಲೇಔಟ್ ಅನ್ನ ಮಾಡ್ತಾರೆ. ಆ ಲೇಔಟ್ ಅಲ್ಲಿ ಸಿ ಎ ಜಾಗ ಮತ್ತೆ ಪಾರ್ಕ್ ಜಾಗ ಅಂತೇಳಿ ಬಿಡ್ತಾರೆ. ಸ್ವಲ್ಪ ದಿನ ಸಿ ಎ ಜಾಗ ಪಾರ್ಕ್ ಜಾಗನ ಡೆವಲಪ್ಮೆಂಟ್ ಮಾಡಿ ಅದರಲ್ಲಿ ಗಿಡ ಮರ ಯಾವುದೂ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಯಾವುದೋ ಒಂದು ರೀತಿಯಾದಂತ ಒಂದು ಕಟ್ಟಡವನ್ನ ಕಟ್ಟಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಕಟ್ಟಡವನ್ನ ಕಟ್ಟೋದು ನಿಲ್ಲಿಸಬೇಕು ಅನ್ನೋದಾದ್ರೆ ಪಂಚಾಯಿತಿಯ ಒಂದು ಸಹಕಾರ ಅತ್ಯಮೂಲ್ಯ. ಪಂಚಾಯತಿಗೆ ಪ್ರತಿ ಪ್ಲಾನು ಪಂಚಾಯತಿಯಲ್ಲಿ ಇರುತ್ತೆ. ಹಾಗಾಗಿ ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಯಾವುದೇ ಪಂಚಾಯತಿ ಆಗ್ಬೋದು, ಪುರಸಭೆ ಆಗ್ಬೋದು, ನಗರಸಭೆ ನಗರಸಭೆ ಆಗ್ಬೋದು, ಯಾವುದೇ ಲೇಔಟ್ ಅಲ್ಲಿ ಆಗ್ಬೋದು ಅಥವಾ ಯಾವುದೇ ಅಪಾರ್ಟ್ಮೆಂಟ್ ಅಲ್ಲಿ ಆಗ್ಬೋದು, ಅವರ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥ ಪಾರ್ಕ್ಗಳನ್ನ ನಮಗೆ ಕೊಟ್ರೆ ಆ ಖಾಲಿ ಪಾರ್ಕ್ಗಳನ್ನ ನಾವು ಗಿಡವನ್ನ ನೆಟ್ಟು ಒಳ್ಳೆ ಉದ್ಯಾನವನವನ್ನ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮ್ಮ ಒಂದು ಆಸೆ. ಹಾಗಾಗಿ ಮಾಧ್ಯಮದ ಮಿತ್ರರಲ್ಲಿ ನಾನು ಒಂದು ಮನವಿ, ಏನು ನಮಗೆ ಇದುವರೆಗೂ ತಾವು ಸಹಕಾರವನ್ನ ಕೊಟ್ಕೊಂಡ್ಬಂದು ಈ ಗಿಡವನ್ನ ಬೆಳೆಸ್ಲಿಕ್ಕೆ ನೀವು ಸಹಕಾರ ಕೊಟ್ರೆ ಇನ್ನು ಮುಂದೆನೂ ಸಹ ಪ್ರತಿಯೊಂದು ಪಂಚಾಯತಿನಲ್ಲೂ ಯಾವುದೇ ಪಂಚಾಯತಿನಲ್ಲೂ ನಿಮ್ಮ ಗಮನಕ್ಕೂ ಮಾಧ್ಯಮದ ಗಮನಕ್ಕೂ ಬಂದರೂ ಸಹ ನೀವು ನಮ್ಮ ನಮಗೆ ನಮ್ಗೆ ತಿಳಿಸಿದ್ರೆ ನಾನೇ ಖುದ್ದಾಗಿ ಹೋಗಿ ಆ ಪಂಚಾಯತಿಯ ಅಧ್ಯಕ್ಷರಾಗ್ಲಿ ಅಥವಾ ಪಿ ಡಿ ಒನಾಗ್ಲಿ ನಾನು ಖುದ್ದು ಭೇಟಿಯಾಗಿ ಅಲ್ಲಿರ್ತಕ್ಕಂಥ ಖಾಲಿ ಜಾಗವನ್ನು ಪರಿಶೀಲನೆ ಮಾಡಿ ಅಲ್ಲಿರ್ತಕ್ಕಂಥ ಖಾಲಿ ಜಾಗಕ್ಕೆ ಯಾವ ಗಿಡ ಹಾಕ್ಬೇಕು ಅಂತೇಳಿ ನಾವು ಪರೀಕ್ಷೆ ಮಾಡಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಗಿಡವನ್ನ ನೆಡ್ತೀವಿ. ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಅನ್ನೋ ಒಂದು ಮಾತನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ನಮಸ್ತೆ.